ಏನಂತಾರೆ ಅದನ್ನ? Milk shake.
ನೀನ್ ಎಲ್ಲಿದ್ದೀಯ ಆಂಟಿ? ಇಲ್ಲಿದ್ದೆ, ಈಗ ಅಲ್ಲಿ ಇಲ್ಲಿ ನೆಗ್ದಿದ್ದೀಯ.
ಇದು ಬಾರಿ ಹೋಗಿ ಮುಂದಕ್ಕೆ.
ಗಿಡ ಚೆನ್ನಾಗಿ, ಇದು ಗಿಡ ಚೆನ್ನಾಗಿಲ್ಲ.
ಹಾಯ್ ಎಲ್ಲರೂ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಇವತ್ತು ನನ್ನ ಮಗನ ಬರ್ತಡೇ ಇದೆ. ಆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಬೆಳಗ್ಗೆ ಬೆಳಗ್ಗೆಯಿಂದಲೇ ಶೂಟ್ ಮಾಡ್ತಾ ಇದ್ದೀನಿ. ಬನ್ನಿ, ಬೆಳಗ್ಗೆಯಿಂದ ಏನು ಮಾಡಿದೆ, ನನ್ನ ಮಗನ ಬರ್ತಡೇ ದಿವಸ ಮಗನ ಬರ್ತಡೇ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದೆ ಅನ್ನೋದನ್ನು ನೋಡಿರಂತೆ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಹೊಸಬರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವ್ಲಾಗ್ನ ಶುರು ಮಾಡೋಣ ಬನ್ನಿ.
ಕಾರನ್ನು ಬೆಸ್ಟ್ ಪ್ರೈಸ್ನಲ್ಲಿ ಸೆಲ್ ಮಾಡಿ.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಬೇಕು ಉತ್ತಮ ವಿದ್ಯಾಭ್ಯಾಸ. S T G pre
F M ಒಂಥರ ಫ್ರೆಂಡ್ ಥರ ಆಗೋಗಿದೆ ನನಗೆ. ಬೆಳಗ್ಗೆ ಆರು ಗಂಟೆಗೆ ಎಫ್ ಎಮ್ನ ಆನ್ ಮಾಡಿದ್ರೆ ಒಂಬತ್ತು ಗಂಟೆವರೆಗೂ ಇದ್ರಲ್ಲಿ ಬರ್ತಕ್ಕಂಥ ಪ್ರೋಗ್ರಾಮ್ನ ಕೇಳಿಸ್ಕೊಳ್ತಾ ಕೆಲಸನ ಮಾಡ್ತೀನಿ. ತುಂಬ ಚೆನ್ನಾಗಿರ್ತಕ್ಕಂಥ ಪ್ರೋಗ್ರಾಮ್ಗಳು ಬರ್ತವೆ. ಟಿ ವಿ ಆದರೆ ನೋಡ್ತಾನೆ ಕೊಡಬೇಕು, ಎಫ್ ಎಮ್ ಆದರೆ ನಾವು ಎಲ್ಲಿದ್ರೂ ಕೇಳಿಸ್ತಾ ಇರುತ್ತೆ. ಹಾಡುಗಳೆಲ್ಲ ಸಖತ್ತಾಗಿರ್ತಕ್ಕಂಥ ಬರ್ತವೆ. ನನ್ನ ಕೆಲಸ ಶುರುವಾಗೋದೇ ಎಫ್ ಎಮ್ ಆನ್ ಆಗೋದ್ರಿಂದ.
Engineering ಸಾಹೇಬ್ರೆ, ನಾವು ಒಂದು ಮನೆ ಕಟ್ಟಬೇಕು, ವರ್ಷಗಟ್ಟಲೆ ಇರಬೇಕು. ಹಾಗಾದ್ರೆ Apollo S G T M T bar ಆಯ್ಕೆ ಮಾಡಿ. ಯಾಕೆಂದ್ರೆ Apollo S G T M T bar ಮೇಲಿದೆ ಹೆಚ್ಚು ರಿಬ್ಸ್. ಇದು ಸಿಮೆಂಟ್ ಮೇಲೆ ಅದ್ಭುತವಾಗಿ ಗ್ರಿಪ್ ಕೊಡುತ್ತೆ. ಇದರಲ್ಲಿ ಹೆಚ್ಚು ಫ್ಲೆಕ್ಸಿಬಿಲಿಟಿ ಮತ್ತು ಸ್ಟ್ರೆಂತ್ ಇದೆ. ಭೂಕಂಪ ಅಥವಾ ಸುಂಟರ್ ಗಾಳಿಯಲ್ಲೂ ಸಹ ಮನೆಯನ್ನು ಸುರಕ್ಷಿತವಾಗಿಡುತ್ತೆ. ಇಂಜಿನಿಯರ್ ಸಾಹೇಬ್ರು ಮಾತು ಕೇಳಿ A P L Apollo S G T M T bar ಅನ್ನೇ ಆಯ್ಕೆ ಮಾಡಿ. This is it's so hot nowadays. Extreme weather conditions have been a concern globally over the last two years now, and they rank as a top concern for the next ten years. How do you know that? At my school, Vibgyor, we are learning the importance of adapting to a sustainable lifestyle for the future and environmental benefit. Well, when your kid is in
Happy birthday to you. Happy happy birthday. ನೂರಾರು ಕಾಲ ಸುಖವಾಗಿ ಬಾಳು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಹ್ಮ್.
ಆ ವಾ ಹ್ಯಾಪಿ ಬರ್ಡೇ.
Um, no, thank.
ಇದೆ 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 ಕಮಾನ್ ಗೆಟಪ್. ಪೂಜೆ ಮಾಡಬೇಕು, ಸ್ನಾನ ಮಾಡಬೇಕು.
ಹ್ಮ್.
ಆ ಸ್ನಾನ, ಪೂಜೆ, ಡಿಪ್ಸ್, ಅದೇನು ಡಿಪ್ಸ್ ಹೊಡ್ದ ಅದ ಡಿಪ್ಸ್ ಹೊಡಿಯುವಂತೆ.
ಹ್ಮ್.
ಬೇಗ ಬಾ.
ನನ್ನ ಮಗನಿಗೆ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ದೊಡ್ಡವನಾಗಿದೆಯಾ, ಕೇಕ್ ಕಟ್ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಸಂಜೆ ಏನು ಮಾಡೋದು, ಕೇಕ್ ತಂದು ಕಟ್ ಮಾಡಿಸೋದು ಅಂತ ಅಂದ್ಕೊತಾ ಇದ್ದೀನಿ. ಆದರೆ ಅವ್ನಿಗೆ ಹೇಳಿಲ್ಲ. ಇವಾಗ ತಿಂಡಿಗೆ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ರೈಸ್ಗೆ ಇಟ್ಟಿದ್ದೀನಿ. ಈರುಳ್ಳಿ ಎಲ್ಲ ಹಚ್ಕೊಂಡಿದ್ದೀನಿ. ಮಾವಿನಕಾಯಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಮಾವಿನಕಾಯಿ ಇಲ್ಲ, ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ. ಹಾಗೆ ಸ್ವೀಟ್ನ ನಾನು ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡೆ. ಅವನು ಜಾಮೂನ್ ಬೇಡ, ಸಬ್ಬಕ್ಕಿ ಪಾಯಸ ಮಾಡಿ ಅಂತ ಹೇಳ್ತಾ ಇದ್ದಾನೆ. ಆದರೆ ಸಬ್ಬಕ್ಕಿ ಕೂಡ ಖಾಲಿಯಾಗಿದೆ. ಯಾರಾದರೂ ಟೌನ್ ಕಡೆ ಹೋದರೆ ಸಬ್ಬಕ್ಕಿನ ತರಿಸಿ ಸಬ್ಬಕ್ಕಿ ಪಾಯಸನ ಮಾಡ್ತೀನಿ. ಇಲ್ಲಾಂದರೆ ನೋಡೋಣ ಏನೇನು ಮಾಡ್ತೀನಿ ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ಇವಾಗ ತಿಂಡಿಗೆ ಮಾತ್ರ ಬೋಂಡ ಮಾಡಬೇಕು. ತಿಂಡಿಗೆ ಮಾಡೋದು ಸಂಜೆಗೆ ಮಾಡೋದು ಅದನ್ನು ಕೂಡ ಯೋಚನೆ ಮಾಡ್ತಾ ಇದ್ದೀನಿ. ತಿಂಡಿಗೆ ಈರುಳ್ಳಿ ಬೋಂಡ ಮಾಡೋಣ, ಸಂಜೆಗೆ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ನೀವೆಲ್ಲರೂ ಕೂಡ ನನ್ನ ಮಗನ ಬರ್ತಡೆಗೆ ವಿಶ್ ಮಾಡಿ ಅಂತ ಹೇಳ್ತಾ ತಿಂಡಿಗೆ ಚಿತ್ರಾನ್ನ ಗೊಜ್ಜಿಗೆ ಒಗ್ಗರಣೆ ಹಾಕೋಣ ಬನ್ನಿ. ಇವಾಗ ದಾಸವಾಳ ಗಿಡ, ಹ್ಞೂ ದಾಸವಾಳ ಗಿಡ ಮಮ್ಟಿ ಎಲ್ಲ ಐತೆ ನೋಡು. ಹಾಂ, ನೀಟಾಗಿ ಅಲ್ಲಿ ಹಿಡ್ಕೊಂಡು ಹೋಗೋದು. ಈ ಒಣಗೈತೆ ನೋಡು ಅಲ್ಲಿದ್ದಿದ್ದು ಕಡ್ಡಿ. ಕ್ಯಾಮ್ರಾ ನೋಡಿ ನೋಡಿ, ಇವತ್ತು ಅಗ್ರಜನ್ ಬರ್ತಡೇ ದಿವಸ. ಹಾಂ ಮಾತಾಡ.
ಹಾ.
ಅಯ್ಯೋ, ಈಗ ಕಣ್ ಬಿಡ್ತಾ ಇತ್ಕೊಂಡ್ರಿ. ಈ ಗಿಡ ಹಾಕಿ ಇವತ್ತು ಬರ್ತಡೇ ದಿವಸ ಗಿಡ ಹಾಕಿದ್ದು ಅಂತ ನೆನಪಿರ್ಲಿ ಅಂತ.
ಹ್ಮ್.
ಹಾ ಬರ ಇಲ್ಲೇ ಪಾಪ.
ಹ್ಮ್.
ನಾನಾ ನಾನು ಕಾಣಿಸ್ತಾ ಇದ್ದೀನ?
ಹ್ಮ್. ಹ್ಮ್.
ಗೊತ್ತೇ ಸರಿ. ಆ ಆ ಕಡೆಗೆ ಆ ಗಿಡದ್ದು ಇದು ಬರಂಗೆ ನಿಂತಿರೋದು ನೀಟಾಗಿತ್ತು.
ಅಯ್ಯೋ ಸರಿ ಕಣ,
ಹ್ಮ್.
ಸರಿ, ಈ ಗಿಡ ಯಾವ ರೀತಿ ಬೆಳೆದು ಹೂ ಬಿಡುತ್ತೋ ಹಂಗ್ ಹೂವು ಮಣ್ಣು ಹಾಕ್ ಬಾ
ಇದ್ರಾಗ ಹಾಕ್ತೀನಿ.
ಹೇಳ್ತೀನಿ ಬಾ, ಹ್ಞೂ ಹಾಕ್ತಾ ಇರು. ಈ ಗಿಡ ಯಾವ ರೀತಿ ಬೆಳೆದು ಹೂ ಬಿಡುತ್ತೋ ಹಂಗೆ ನೀನು ಕೂಡ ಜೀವನದಲ್ಲಿ, ಈ ಹೂವಿನ ಗಿಡ ಯಾವ ರೀತಿ ಬೆಳೆದು ಹೂ ಬಿಡುತ್ತೋ ಅದೇ ರೀತಿ ನೀನು ಕೂಡ ಜೀವನದಲ್ಲಿ ದೊಡ್ಡ ಮನುಷ್ಯನಾಗಿ ಒಳ್ಳೆ ಕಾಲ ಬಾಳು. ನೋಡು ಸಾಂಬಾರ್ ಪಾಪ ಇಲ್ಲ ಮಣ್ಣ ಹಿಂಗೆ ಕಟ್ಟೆ ಮಾಡಂಗೆ ಒಂಚೂರು ಹತ್ರಕ್ಕೆ ಮಣ್ಣು ಕೊಡು.
ಯಾವುದು ಸಾಕಾ?
ಹ್ಞೂ ನೀರು ಹಾಕು ಸಾಕು. ಇಡಿ ಈಗ
ಹ್ಮ್.
ಕೈ ಕೊಟ್ಕೊಂಡು ಎತ್ತಿ ಎತ್ತು ನಾ ಕೈ ಕೊಡ್ತೀನಿ. ಇಲ್ಲಿ ಬಾ ಹತ್ರಕ್ಕೆ, ಹತ್ರ ಗಿಡ
ಈಗ
ಎತ್ತು
ಗಿಡ ಹೋಗಲ್ವಾ?
ಎತ್ತಿ ನನ್ನ ಕೈ ಕೊಟ್ಕೊಂಡಿಲ್ವ?
ನೋಡಿದ್ರಲ್ಲ ಎಷ್ಟೆಲ್ಲ ಕೆಲಸ ಮುಗಿಸಿ ನಾನು ಇವಾಗ ಚಿತ್ರಾನ್ನದ ಗೊಜ್ಜಿಗೆ ಒಗ್ಗರಣೆ ಹಾಕೋಣ ಅಂತ ಬಂದಿದ್ದೀನಿ. ಯಾಕೆಂದರೆ ಅವನು ಕೂಡ ಮೇಲಿಂದ ಫ್ರೆಶ್ ಆಗಿ ಕೆಳಗಡೆ ಬಂದ, ಆದ್ದರಿಂದ ನಾನು ಕೆಲವು ದಿನಗಳಿಂದಲೇ ಆ ದಾಸವಾಳ ಗಿಡನ ಹಾಕಿಟ್ಟಿದ್ದೆ. ಅಂದರೆ ಈ ಥರ ಅಂದ್ಕೊಂಡೇನು ಹಾಕಿರಲಿಲ್ಲ, ಆದರೆ ಇವತ್ತು ಒಂದು ಗಿಡ ಹಾಕಿಸ್ಬೇಕು ಅಂತ ನನಗೆ ನಿನ್ನೆ ರಾತ್ರಿ ಅನ್ನಿಸ್ತು. ಅದಕ್ಕೋಸ್ಕರ ದಾಸವಾಳ ಗಿಡ ಇತ್ತಲ್ಲ, ಅದರಿಂದ ಅವನ ಕೈಯಾರ ಹಾಕಿಸಿ ನನಗೆ ಹೂವಿನ ಗಿಡ ನೋಡಿದಾಗೆಲ್ಲ ಅವ್ನ ಬರ್ತಡೇ ದಿನ ಹಾಕಿ ಹಾಕಿದ್ದು ನನ್ನ ನೆನಪು ಕೂಡ ಇರುತ್ತೆ. ಅದೇ ರೀತಿ ಆ ಹೂವಿನ ಗಿಡ ಯಾವ ರೀತಿ ಚೆನ್ನಾಗಿ ಬೆಳೆದು ದೊಡ್ಡದಾಗಿ ಹೂವು ಬಿಡುತ್ತಲ್ಲ, ಅದೇ ರೀತಿ ಅವನು ಜೀವನದಲ್ಲಿ ಒಳ್ಳೆ ರೀತಿಲಿ ಬೆಳೆದು ಒಳ್ಳೆ ವಿದ್ಯಾಭ್ಯಾಸ ಪಡ್ಕೊಂಡು ಜೀವನದಲ್ಲಿ ಚೆನ್ನಾಗಿರಲಿ ಅಂತ ಒಂದು ಆಸೆನ ಇಟ್ಕೊಂಡು ನಾನು ಆ ಹೂವಿನ ಗಿಡನ ಅವನ ಕೈಯಲ್ಲಿ ಹಾಕಿಸ್ದೆ. ಯಾಕೆಂದರೆ ನಾನು ಅವನು ಇಲ್ಲಿ ಹಾಸ್ಟೆಲಲ್ಲೆಲ್ಲ ಇರ್ತಾನೆ, ನಾನು ಅವನ್ನ ಕೇರ್ ಮಾಡೋಕ್ಕಾಗೋದಿಲ್ಲ ಪ್ರತಿನಿತ್ಯ. ಆ ಹೂವಿನ ಗಿಡನ ನಾನು ಪ್ರತಿನಿತ್ಯ ನೋಡ್ತಾ ಇರ್ತೀನಿ, ಹಾಗೆ ಗೊಬ್ಬರ ನೀರು ಹಾಕ್ತಾ ಇರ್ತೀನಲ್ಲ, ನಾನು ಅವನ್ನ ಆರೈಕೆ ಮಾಡ್ದಂಗೆ ನನಗನ್ಸುತ್ತೆ ಅನ್ನೋ ಕಾರಣಕ್ಕೋಸ್ಕರನೂ ಕೂಡ ಆ ಹೂವಿನ ಗಿಡನ ಅವನ ಕೈಯಾರ ಹಾಕ್ಸಿದ್ದೀನಿ ಅಷ್ಟೇ. ಎಲ್ಲರೂ ಕೂಡ ಅಷ್ಟೇ, ಅವರವರ ಬರ್ತಡೇ ದಿನ ಆಗಲಿ ಇಲ್ಲ ಬೇರೆ ವಿಶೇಷವಾಗಿರ್ತಕ್ಕಂಥ ಒಂದು ದಿನನ ನಾವು ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ ಅಂದರೆ ಈ ರೀತಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮಗಳನ್ನ ಮಾಡೋದ್ರಿಂದ ಅನಾಥಾಶ್ರಮಕ್ಕೆ ಹೋಗಿ ಅನಾಥ ಮಕ್ಕಳಿಗೆ ಊಟ ಹಾಕೋದಾಗಲಿ, ಇಲ್ಲ ಯಾರಿಗಾದ್ರೂ ಒಬ್ಬರಿಗೆ ಊಟ ಇಲ್ಲ ಅಂದವ್ರಿಗೆ ನಾವು ಊಟ ಕೊಡಿಸೋದಾಗಲಿ, ಇಲ್ಲ ಒಂದು ಬಟ್ಟೆ ಕೊಡಿಸೋದಾಗಲಿ, ಚಿಕ್ಕ ಚಿಕ್ಕ ಬುಕ್ಕು ಪೆನ್ನು ನಾವೇನು ದೊಡ್ಡದಾಗೇ ಮಾಡಬೇಕು ಅಂತ ಏನಿಲ್ಲ, ಬಡ ಮಕ್ಕಳಿಗೆ ಪೆನ್ನು ಪುಸ್ತಕ ಕೊಡಿಸೋದ್ರ ಮೂಲಕ ಆಗಲಿ, ಇಲ್ಲ ಒಂದು ರೋಡ್ ಸೈಡು ಮರಗಿಡಗಳನ್ನ ನೆಡೋದಾಗಲಿ, ಈ ರೀತಿ ನಮ್ಮ ನಮ್ಮ ಬರ್ತಡೇಗಳನ್ನಾಗಲಿ ಮದುವೆ ವಾರ್ಷಿಕೋತ್ಸವನಾಗಲಿ ಈ ರೀತಿ ನಾವು ಆಚರಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಆಸೆ. ಆದರೆ ನಾನು ಹೋಗಿ ಎಲ್ಲ ಕಡೆ ಈ ರೀತಿ ಮರಗಳನ್ನ ಹಾಕೋದಾಗಲಿ ಆ ರೀತಿ ಹಳ್ಳಿಗಳಲ್ಲಿದ್ದಾಗ ಅದು ಅಷ್ಟು ಚೆನ್ನಾಗಿ ಕಾಣಲ್ಲ ನೋಡೋರಿಗೆ. ನಾವು ಹಳ್ಳಿಗಳಲ್ಲಿ ವಾಸ ಮಾಡೋದ್ರಿಂದ ಬೇರೆಯವರು ಏನು ಅಂದ್ಕೊತಾರೋ ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಕೆಲಸಗಳು ಮಾಡಬೇಕು. ನನಗೆ ಸ್ವಲ್ಪ ಈ ರೋಡ್ ಸೈಡ್ ಮರಗಳ ಹಾಕೋದು, ಗಿಡಗಳನ್ನ ಹುಟ್ಟಾಕೋದು ಈ ರೀತಿ ಇದೆಲ್ಲ ಇಷ್ಟ. ನಾನು ನನ್ನ ಮನೆ ಹತ್ರ ನನ್ನ ಕೈಲಾದಷ್ಟು ಗಿಡಗಳನ್ನ ಬೆಳೆಸೋ ಪ್ರಯತ್ನನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಈ ರೀತಿ ಪ್ರಯತ್ನಗಳನ್ನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಶೇರ್ ಮಾಡಿಕೊಂಡೆ ಅಷ್ಟೇ. ಈಗ ಚಿತ್ರಾನ್ನ ಕೂಡ ಆಯಿತು. ಚಿತ್ರಾನ್ನಕ್ಕೆ ಹುಳಿನ ಬಿಟ್ಟು, ಅಂದರೆ ಹುಣಸೆಹಣ್ಣನ್ನ ಬಿಟ್ಟು ಚಿತ್ರಾನ್ನ ಮಾಡಿದ್ರೆ ಬೇರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಹುಳಿ ಎಲ್ಲ ಬಿಟ್ಟು ಈರುಳ್ಳಿ ಕೂಡ ಎಲ್ಲ ಮಾಗಿದ್ದಾಯಿತು. ಇವಾಗ ತಿಂಡಿ ಮುಗಿತಾ ಇದೆ. ಆವಾಗಲೇ ಹೇಳ್ದಂಗೆ ನಾನು ಅಡುಗೆನ ಏನು ಮಾಡೋದು ಸ್ವೀಟ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ ಅಂತ ಅಂದ್ಕೊಂಡೆ. ಇಲ್ಲ ಸಬ್ಬಕ್ಕಿನ ತರಿಸ್ತಾ ಇದ್ದೀನಿ. ಅವನೇ ಟೌನಿಗೆ ಹೋದ ಏನೋ ತೊಗೊಂಬರೋಕ್ಕೆ ಅಂತೇಳಿ ಅವನ ಹತ್ರನೇ ಸಬ್ಬಕ್ಕಿನ ತರಿಸಿ ಪಾಯಸನೂ ಕೂಡ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಳಿದ್ದೀನಿ ಇವತ್ತು, ಯಾಕೆಂದರೆ ಸಂಜೆ ಹೊತ್ತು ಕರೆಂಟ್ ಇರಲ್ಲ. ಇವಾಗ ಒಂದು ಮೂರು ದಿನದಿಂದ ಮಳೆ ಬರ್ತಾ ಇರೋದ್ರಿಂದ ಕರೆಂಟು ಕೂಡ ಹೋಗುತ್ತೆ, ಹಾಗೆ ಬರೋದಕ್ಕೂ ಕೂಡ ಮಕ್ಕಳೆಲ್ಲ ಇರೋದಕ್ಕೂ ಕೂಡ ಕರೆಂಟ್ ಇಲ್ಲ, ಮತ್ತು ಸಂಜೆ ಮಳೇಲಿ ವಾಪಸ್ ಹೋಗೋದಕ್ಕೆ ನನ್ನ ತಂಗಿ ಆಗಲಿ, ರೇಖಾ ಆಗಲಿ, ಗಂಗಾ ಆಗಲಿ ಎಲ್ಲ ಕಷ್ಟ ಆಗುತ್ತೆ ಅಂತೇಳಿ ಇವತ್ತು ಮಧ್ಯಾಹ್ನಕ್ಕೆ ಹೇಳಿದ್ದೀನಿ, ಮೂರು ಗಂಟೆ ಹಂಗೆ ಕೇಕ್ ಕಟ್ಟಿಂಗ್ ಮಾಡಿಬಿಡೋಣ ಅಂತ ಹೇಳಿ. ಅದಕ್ಕೋಸ್ಕರ ಬೇಗ ಬೇಗ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವರೆಲ್ಲ ಬರೋ ಹೊತ್ತಿಗೆ ಅಡುಗೆ ಮತ್ತು ಚುರುಮುರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೋಂಡ ಆ ರೀತಿ ಎಲ್ಲ ಅಲ್ಲೇ ಮಕ್ಕಳಿಗೆಲ್ಲ ಅಷ್ಟು ಇಷ್ಟ ಆಗಲ್ಲ. ಈ ಮಳೆಗಾಲ ಗೂಡ್ರ ಟೈಮಲ್ಲಿ ಚುರುಮುರಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ಅವ್ರು ಬರೋದ್ರೊಳಗಡೆ ನಾನು ಚುರುಮುರಿಗೆ ಏನೇನೆಲ್ಲ ಬೇಕೋ ಆ ಐಟಮ್ಗಳ್ನು ಕೂಡ ನಾನು ರೆಡಿ ಮಾಡಿಟ್ಕೊಂಡು, ಅವ್ರು ಬಂದ ಮೇಲೆ ನನಗೆ ಯಾವ ಕೆಲಸನೇ ಆಗಲಿ ಬೇಗ ಬೇಗ ಮಾಡೋದಕ್ಕಾಗಲ್ಲ, ನಾನು ಅವ್ರ ಜೊತೆಯೇ ಮಾತಾಡ್ತಾ ಟೈಮ್ ಕಳೆಯೋದಕ್ಕಾಗಲ್ಲ ಅಂತೇಳಿ ಅವ್ರು ಬರೋದ್ರೊಳಗಡೆ ನಾನು ಎಲ್ಲದನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಚುರುಮುರಿಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿನೆಲ್ಲ ರೆಡಿ ಮಾಡಿಕೊಂಡ್ರೆ ಅವ್ರು ಬರೋದ್ರೊಳಗೆ ಫಂಕ್ಷನ್ ಮಾಡೋದಕ್ಕೆ ಅಂತ. ನಾನು ಈ ಬರ್ತ್ಡೇ ಸೆಲೆಬ್ರೇಷನ್ ಏನು ಜೋರಾಗಿ ಮಾಡ್ತಾಯಿಲ್ಲ, ಅಂದರೆ ಎಲ್ರಿಗೂ ಹೇಳಿ ಫ್ಲವರ್ ಡೆಕೋರೇಷನ್ ಥರ ಆಗಲಿ, ಬಲೂನ್ ಡೆಕೋರೇಷನ್ ಆಗಲಿ, ಯಾವ ರೀತಿ ಎಲ್ಲ ಏನೂ ಮಾಡ್ತಾಯಿಲ್ಲ. ಸಿಂಪಲ್ಲಾಗಿ ನಾನು ಮಕ್ಳುಗಳನ್ನೆಲ್ಲ ಸೇರಿಸ್ಕೊಬೇಕು, ಒಂದಿನ ಟೈಮ್ ಸ್ಪೆಂಡ್ ಮಾಡಬೇಕು, ಅದಕ್ಕೋಸ್ಕರ ಒಂದು ಕೇಕನ್ನು ತಂದು ಕಟ್ ಮಾಡಿಸ್ಬಿಟ್ಟು ಮಕ್ಳ ಜೊತೆ ಟೈಮ್ನ ಕಳೆಯೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಈಗ ಚಿತ್ರಾನ್ನದ ಗೊಜ್ಜು ಕೂಡ ರೆಡಿ ಆಯಿತು. ನಾನು ಕಡಲೆ ಬೀಜ ಹಪ್ಪಳ ಎಲ್ಲದನ್ನು ಕರೆದಿಟ್ಕೊಂಡಿದ್ದು ಕೂಡ ಆಯಿತು. ತಿಂಡಿಗೆ ಅಂತ ನಾನು ಚಿತ್ರಾನ್ನದ ಗೊಜ್ಜನ್ನ ಮಾಡಿದ್ದು. ಮಧ್ಯಾಹ್ನ ಊಟಕ್ಕೆ ಅನ್ನ ಸಾಂಬಾರು ಮತ್ತು ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ. ಯಾರ್ಯಾರು ಎಲ್ಲ ಊಟಕ್ಕೆ ಬರ್ತಾರಾ ಇನ್ನೊಂದು ಸರಿ ಫೋನ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ನಾನು ಅಡುಗೆನ ರೆಡಿ ಮಾಡಬೇಕು. ತಿಂಡಿ ಎಲ್ಲ ಮುಗಿದು ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ. ನನ್ನ ಮಗ ಇಲ್ಲಿ ಮಿಲ್ಕ್ ಶೇಕ್ನ ಮಾಡ್ತೀನಿ ಅಂತೇಳಿ ಅವನೇ ಫ್ರಿಡ್ಜಲ್ಲಿ ಐಸ್ ಕ್ರೀಮ್ ಇತ್ತು ತೊಗೊಂಡು ಮಿಕ್ಸಿ ಜಾರ್ಗೆ ಹಾಲು, ಐಸ್ ಕ್ರೀಮು, ಐಸ್ ಕ್ಯೂಬು ಮತ್ತು ಸಕ್ಕರೆನ ಹಾಕಿ ಮಾಡೋದು ಅಂತ ಹೇಳಿ ಯೂಟ್ಯೂಬಲ್ಲಿ ನೋಡಿದ್ದೀನಿ ಅಂತೇಳಿ ರೆಡಿ ಮಾಡ್ತಿದ್ದ. ಅಂದರೆ ನನ್ನ ತಂಗಿ ಮಗ ಮತ್ತು ನನ್ನ ಓರ್ಗಿತ್ತಿ ಮಗ ಬಂದಿದ್ದರು. ಅವ್ರು ಇನ್ನು ಉಳಿದವರು ಇನ್ನೂ ಬಂದಿರಲಿಲ್ಲ. ಅಷ್ಟೊತ್ತಿಗೆ ನಾವೇ ಮಾಡ್ಕೊತೀವಿ ಅಂತ ಹೇಳಿ ಇಲ್ಲಿ ಹಾಲು ಮತ್ತು ಎಲ್ಲದನ್ನು ಹಾಕಿ ರೆಡಿ ಮಾಡ್ಕೊತಿದ್ದಾರೆ. ಯಾಕೆಂದರೆ ಐಸ್ ಕ್ರೀಮ್ನ ಹಾಗೇ ತಿಂದರೆ ಚೆನ್ನಾಗಿರುತ್ತೆ, ಅದನ್ನು ಈ ರೀತಿ ಬೇರೆ ಮಾಡಬೇಕಾ ಅಂತ ಹೇಳಿ ನಾನು ಅನ್ ಅಂತಿದ್ದೆ. ಆದರೆ ಮಕ್ಕಳಿಗೆಲ್ಲ ಸ್ವಲ್ಪ ಈಗೆಲ್ಲ ಇದೇ ಥರ ಇಷ್ಟ ಆಗುತ್ತಲ್ವ, ಅವ್ರಿಗೆ ಹೇಗೆ ಬೇಕೋ ಹಾಗೆ ಮಾಡಿಕೊಳ್ಳಿ ಅಂತ ನಾನು ಕೂಡ ಅಡುಗೆ ಮನೆ ಕಡೆ ಹೋಗಲಿಲ್ಲ. ನಾನು ಆಚೆ ಸ್ವಲ್ಪ ಏನೋ ರೆಡಿ ಮಾಡ್ತಾಯಿದ್ದೆ. ಇನ್ನೇನು ಅವ್ರು ಬರೋ ಟೈಮ್ ಆಗ್ತಾಯಿತ್ತು. ಒಂದೆರಡು ಬಲಲ್ ಬಲೂನ್ಗಳನ್ನ ಕೂಡ ತರಿಸ್ಬೇಕಿತ್ತು. ನೋಡಿ, ಅವರವರೇ ಏನೇನೋ ಮಾತಾಡ್ತಾ ಅಣ್ಣ ತಮ್ಮ ಇಬ್ಬರು ರೆಡಿ ಮಾಡ್ತಾಯಿದ್ದಾರೆ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದಾರೆ. ಈ ರೀತಿ ಮಾಡ್ಬೋದಾ ಅಂತೇಳಿ ನಾನು ಯೂಟ್ಯೂಬಲ್ಲಿ ಚೆಕ್ ಮಾಡ್ತಾಯಿದ್ದೆ. ಅವರು ಕುಡಿದು ಸಖತ್ತಾಗಿದೆ ಅಂತ ಅವರವರೇ ಮಾತಾಡ್ತಾ ಕುಡಿತಾಯಿದ್ರು. ಏ ಅದ್ರ ಬಗ್ಗೆ ನನಗೆ ಕೊಡೋಕ್ಕೆ ಬಂದರು, ನನಗೆ ಬೇಡಪ್ಪ ಅದು ಅಂತ ಅಂದೆ. ನಾನು ಐಸ್ ಕ್ರೀಮ್ನೇ ತಿಂತೀನಿ ಅಂತಲೂ ಕೂಡ ಹೇಳಿದೆ. ನೋಡೋಣ ಹೇಗಿತ್ತು, ಅವ್ರ ಹತ್ರನೇ ಟೇಸ್ಟ್ ಬಗ್ಗೆ ಕೇಳಿಬಿಡೋಣ ಬನ್ನಿ ಒಂದು ಸಲ.
ಚೆನ್ನಾಗಾಯ್ತಾ ರಿಷಿ? ಚೆನ್ನಾಗಾಯ್ತನಮ್ಮ? ಸುಮ್ಮನೆ ಹೇಳ್ತಾ ಇದೀಯಾ?
ನೀರ್ ಹಾಕ್ಬೇಡ.
ಚೆನ್ನಾಗಾಯ್ತಾ ಜಯ? ನೀನ್ ಕುಡ್ದೇ ಇಲ್ವೇನಾ? ಏನಂತಾರೆ ಅದನ್ನ?
Milk shake.
Milk shake. ಅವರೆಲ್ಲ ಅಡುಗೆ ಮನೆ ಬಿಟ್ಟ ಮೇಲೆ ನಾನು ಪಾಯಸ ರೆಡಿ ಮಾಡೋಣ ಅಂತ ಹೇಳಿ ಇವಾಗ ಶುರು ಮಾಡ್ತಾಯಿದ್ದೀನಿ. ಸಬ್ಬಕ್ಕಿ ಪಾಯಸನ. ಸಬ್ಬಕ್ಕಿ ಎರಡು ಥರ ಇರುತ್ತೆ. ಪಾಯಸಕ್ಕೆ ಹಾಕೋದು ಸಕ್ಕರೆ ರೀತಿ ಸಣ್ಣ ಸಣ್ಣದಾಗಿರ್ತಕ್ಕಂಥ ಸಬ್ಬಕ್ಕಿನ ಹಾಕಿ ಪಾಯಸ ಮಾಡಿದ್ರೆ ಅದು ಅಂಟೋದಿಲ್ಲ, ಬಿಡಿ ಬಿಡಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಬಾಲ್ಸ್ ಥರ ಅವೆಲ್ಲ. ಅದನ್ನು ಸ್ವಲ್ಪ ಬಿಸಿ ಮಾಡಬೇಕು ಅಷ್ಟೇ. ನಾವು ಪ್ಯಾನ್ಗೆ ಹಾಕಿ ಸ್ವಲ್ಪ ಇಡೀ ಬೆಚ್ಚಗೆ ಅಂತೀವಲ್ಲ, ಆ ರೀತಿ ಬಿಸಿ ಮಾಡಿ ಬಿಸಿನೀರಿಂದ ಅದನ್ನು ಒಂದ್ಸರಿ ತೊಳೆದು ನೀರನ್ನು ಚೆಲ್ಲಿ ಆಮೇಲೆ ಪಾಯಸ ಮಾಡೋದಕ್ಕೆ ರೆಡಿ ಮಾಡ್ಕೊಬೇಕು. ಈಗ ನಾನಿಲ್ಲಿ ಬಿಸಿನೀರು ಹಾಕಿ ಒಂದ್ಸರಿ ಸ್ಪೂನಲ್ಲೆಲ್ಲ ಕೈಯಾಡಿ ಅದನ್ನು ನಾವು ಸೋಸೋದ್ರ ಮೂಲಕ ನೀರನ್ನು ಚೆಲ್ಲಿ ಅದನ್ನು ಮಾತ್ರ ನೀರು ಸೋರ್ಕೊಳೋದಕ್ಕೆ ಒಂದು ಐದಾರು ನಿಮಿಷ ಬಿಡಬೇಕು. ಅದೆಲ್ಲ ಚೆನ್ನಾಗಿ ನೀರು ಸೋರ್ಕೊಂಡ್ಮೇಲೆ ನಾವು ಮತ್ತೆ ಪಾತ್ರೆನ ಇಟ್ಟು ಅದಕ್ಕೊಂದು ಎರಡು ಸ್ಪೂನು ತುಪ್ಪನ ಹಾಕಬೇಕು. ತುಪ್ಪ ಹಾಕಿದ ಮೇಲೆ ನಾವು ಡ್ರೈ ಫ್ರೂಟ್ಸ್ಗಳನ್ನ ಅಂದರೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಅದನ್ನೆಲ್ಲ, ಪಿಸ್ತಾ ಇದನ್ನೆಲ್ಲ ಪೀಸ್ ಪೀಸ್ ಮಾಡಿ ಹಾಕ್ಕೊಂಡು ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೊಬೇಕು ಚೆನ್ನಾಗಿ. ಅವನ್ನು ಎತ್ತಿಟ್ಕೊಂಬಿಟ್ಟು ತುಪ್ಪ ಕಡಾಯಿಲಿ ಹಾಗೆ ಉಳಿದಿರುತ್ತಲ್ಲ, ಅದೇ ತುಪ್ಪಕ್ಕೆ ನಾವು ಈ ಸಬ್ಬಕ್ಕಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದನ್ನು ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿ ಬಿಸಿನೀರನ್ನ ಹಾಕಿ ನಾವು ಸ್ವಲ್ಪ ಬಿಸಿನೀರನ್ನ ಹಾಕಬೇಕು. ಹಾಲನ್ನು ಕೂಡ ಹಾಕಬೇಕು. ಅರ್ಧ ಲೀಟ್ರಷ್ಟು ಹಾಲು ಬೇಕು. ನಾವು ಒಂದು ಪಾವು ಸಬ್ಬಕ್ಕಿದ ಮಾಡ್ತಾಯಿದ್ದೀವಿ ಅಂದರೆ ಅರ್ಧ ಲೀಟ್ರು ಹಾಲನ್ನು ಹಾಕಿ ನಾವು ಪಾಯಸನ ರೆಡಿ ಮಾಡ್ಕೊಬೇಕಾಗುತ್ತೆ. ನಾನಿವಾಗ ಇಲ್ಲಿ ನೀರನ್ನು ಹಾಕಿ ಸ್ವಲ್ಪ ಬೆಂದಿದೆ ಅನಿಸಿದ ಮೇಲೆ ಹಾಲು, ಸಕ್ಕರೆ ಎಲ್ಲದನ್ನು ಹಾಕಿ ರೆಡಿ ಮಾಡ್ಕೊಬೇಕು. ಅರ್ಜೆಂಟ್ ಅರ್ಜೆಂಟ್ ಇದ್ದಿದ್ದರಿಂದ ನಾನು ವಿಸ್ತಾರವಾಗಿ ಪಾಯಸ ಹೇಗೆ ಮಾಡೋದು ಅನ್ನೋ ವಿಡಿಯೋನ ಮಾಡೋದಕ್ಕಾಗಲ್ಲ. ಎಷ್ಟಾಗುತ್ತೋ ಅಷ್ಟನ್ನು ನಾನು ಪಾಯಸದ ವಿಡಿಯೋನ, ಅಂದರೆ ನನಗೆ ಸ್ವಲ್ಪ ಕೆಲಸ ಅರ್ಜೆಂಟ್ ಬಂದುಬಿಡ್ತು, ಯಾಕೆ ಎಲ್ಲ ಬರ್ತಾಯಿದ್ದಾರೆ, ಟೈಮ್ ಬಂದಲ್ಲೇ ಒಂದು ಗಂಟೆ ಆಗಿದೆ, ಅದಕ್ಕೋಸ್ಕರ ಬೇಗ ಬೇಗ ಇಲ್ಲಿ ಪಾಯಸನ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಇಷ್ಟೆಲ್ಲ ಆದಮೇಲೆ ನಾವು ಪಾಯಸಕ್ಕೆ ಬಾದಾಮ್ ಪೌಡ್ರನ್ನು ಹಾಕಿದ್ರೆ ಕಲರು ಕೂಡ ಬರುತ್ತೆ, ಹಾಗೆ ಟೇಸ್ಟು ಕೂಡ ಬರುತ್ತೆ. ಹೋಮ್ ಮೇಡ್ ಬಾದಾಮ್ ಪೌಡ್ರ್ ಆದರೆ ಕಲರ್ ಬರೋದಿಲ್ಲ, ಸ್ವಲ್ಪ ಚಿಟಿಕೆ ಕೇಸರಿನ ಹಾಕಿದ್ರೆ ಕಲರ್ ಬರುತ್ತೆ. ಇಲ್ಲ ಬಾದಾಮ್ ಪೌಡ್ರು ನಾವು ಅಂಗಡಿದೇ ಬಾದಾಮ್ ಪೌಡ್ರು ಅಂದರೆ ಅದೇ ಕಲರ್ ಬರುತ್ತೆ. ಅದನ್ನು ಹಾಕಿದ್ರೆ ಪಾಯಸ ರೆಡಿಯಾಗುತ್ತೆ. ಸಬ್ಬಕ್ಕಿ ಪಾಯಸ ಸ್ವಲ್ಪ ತೆಳುವಾಗಿ ಮಾಡಬೇಕು, ಯಾಕೆಂದರೆ ಅದು ಆರಿದ ಮೇಲೆ ಜಾಸ್ತಿ ಗಟ್ಟಿ ಬರುತ್ತೆ. ಅದರಿಂದ ನಾವು ಮಾಡಬೇಕಾದ್ರೆ ರೆಡಿ ಮಾಡಬೇಕಾದ್ರೆ ಸ್ವಲ್ಪ ತೆಳುವು ಅನ್ನೋ ರೀತಿ ರೆಡಿ ಮಾಡಿದ್ರೆ ಊಟ ಮಾಡೋ ಹೊತ್ತಿಗೆ ಅದು ಕರೆಕ್ಟ್ ಅದಕ್ಕೆ ಬರುತ್ತೆ. ಇವಾಗ ಪಾಯಸ ಕೂಡ ರೆಡಿ ಆಯಿತು. ಅದನ್ನು ಕುದಿಸಿದ್ರೆ ಇನ್ನೇನಿಲ್ಲ, ನಾನು ಹೋಗಿ ಸ್ವಲ್ಪ ರೆಡಿಯಾಗಿ ಬರಬೇಕು. ಅಷ್ಟರಲ್ಲಿ ಬಲೂನ್ನ ಒಂದೆರಡು ಬಲೂನ್ಗಳನ್ನ ತರಿಸ್ಬೇಕು. ನನಗೆ ಇಷ್ಟ, ಮಕ್ಕಳಿಗಿಂತ ಹೆಚ್ಚಾಗಿ ಬಲೂನ್ಗಳನ್ನ ಕಟ್ಟೋದು, ಯಾವುದೇ ಹಬ್ಬಗಳಲ್ಲಿ ಬಲೂನ್ಗಳನ್ನ ಊದಿ ಹಾಗೆ ನೆಲದಲ್ಲಿ ಬಿಡೋದು ಈ ರೀತಿ ಅಂದರೆ ನನಗೆ ತುಂಬ ಇಷ್ಟ. ಮಕ್ಕಳೇ ಬೇಡ ಅಂದರೂ ಕೂಡ ನಾನು ಯಾವುದೇ ಫಂಕ್ಷನ್ಗಳಾಗಲಿ ಮೊದಲು ಬಲೂನನ್ನ ತರಿಸ್ತೀನಿ. ನಮ್ಮನೇಲಿ ಬಲೂನ್ಗಳು ಸ್ಟಾಕ್ ಇದ್ದೇ ಇರುತ್ತೆ. ಯಾವುದಾದ್ರೂ ಹಬ್ಬಗಳು ಅಂದರೂ ಕೂಡ ನಾನು ಬಲೂನ್ಗಳನ್ನೆಲ್ಲ ಆಗಾಗ್ಗೆ ಊದಿಬಿಟ್ಟು ನೆಲದಲ್ಲಿ ಬಿಡೋದಂದರೆ ನನಗೆ ಇಷ್ಟ. ಅದಕ್ಕೋಸ್ಕರ ಈಗ ಮಕ್ಕಳನ್ನ ಕಳಿಸಿ ಬಲೂನ್ನ ತರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಪಾಯಸ ಕೂಡ ರೆಡಿ ಆಯಿತು. ಅದು ಸ್ವಲ್ಪ ಕುದ್ದಿದ್ದು ಕೂಡ ಆಯಿತು. ಇವಾಗ ನಾನು ಅಡುಗೆ ಮನೆ ಬಿಟ್ಟು ಅವ್ರು ಬರೋದ್ರೊಳಗಡೆ ಸ್ವಲ್ಪ ಆಚೆ ಕೆಲಸ ಮಾಡೋಣ ಅಂತೇಳಿ ಇವಾಗ ಹೋಗ್ತಾ ಇದ್ದೀನಿ. ನಾನು ಅಡುಗೆ ಮನೆ ಬಿಡೋದ್ರೊಳಗೆ ಆಗಲೇ ಗಂಗಾ ಬಂದಳು. ಗಂಗಾ ಬಂದು ಆಂಟಿ ಇನ್ನೂ ಆಗಿಲ್ಲ, ನನಗೆ ಕೆಲಸ ಇದೆ ಅಂತ ಅಂತಾಯಿದ್ಲು. ಅವಳು ವರ್ಕ್ ಕೂಡ ಮಾಡೋದಕ್ಕೂ ಕೂಡ ಕೂತ್ಲು. ಯಾಕೆಂದರೆ ಕೆಲಸ ಇರುತ್ತಲ್ವ ಅವ್ರಿಗೆ, ಮೀಟಿಂಗ್ಗಳೆಲ್ಲ ಶೆಡ್ಯೂಲ್ ಆಗ್ತಿರುತ್ತೆ, ಅದರಿಂದ ಅವಳು ಕೆಲಸದ ಕಡೆ ಗಮನ ಕೊಡ್ತಾಯಿದ್ಲು. ನಾವು ಅಷ್ಟರಲ್ಲಿ ಸ್ವಲ್ಪ ಬಲೂನ್ಗಳನ್ನೆಲ್ಲ ಊದ್ಬಿಡೋಣ ಅಂತೇಳಿ ಹುಡುಗರೆಲ್ಲ ಇದ್ರಲ್ಲ ಅವ್ರ ಹತ್ರ ಬಲೂನ್ನ ಕೊಟ್ಟು ಬೇಗ ಬೇಗ ಊದೋದಿಕ್ಕೆ ಅಂತ ಹೇಳ್ತಾ ಇದ್ದೆ. ಮಕ್ಕಳನ್ನ ನಾನು ಕಟ್ಕೊಂಡು ಫಂಕ್ಷನ್ಗಳು ಮಾಡ್ತೀನಿ ಅಂದರೆ ವೀಡಿಯೋಗಳ್ನ ಕ್ಯಾಪ್ಚರ್ ಮಾಡೋದು ತುಂಬ ಕಷ್ಟ. ಏಕೆಂದರೆ ಮಕ್ಕಳು ಅವ್ರವ್ರದ್ದೇ ಆಟದಲ್ಲಿರ್ತಾರೆ, ನನಗೆ ವಿಡಿಯೋ ಅಂತಂದರೆ ಆಗೋದಿಲ್ಲ. ನೋಡಿ, ನನ್ನ ನಾದಿನಿ ಕೂಡ ಬಂದರು, ಅವರು ಕೂಡ ಟೈಮ್ ಆಗಿದೆ ಅಂತ ಬಂದೆ, ಇನ್ನೂ ರೆಡಿ ಆಗಿಲ್ವಾ ಅಂತ ಹೇಳ್ತಾ ಕೂತಿದ್ರು. ನಾನು ಹೇಳಿದ್ದೀನಿ, ನನ್ನ ನಾದಿನಿ ಹೆಸರು ಬಂದು ಜಲಜಾಕ್ಷಿ, ಅವರು ಕೂಡ ಇದೇ ಊರಲ್ಲೇ ಇರೋದು, ಅವ್ರನ್ನೂ ಇದೇ ಊರಿಗೆ ಕೊಟ್ಟಿರೋದು ಕೂಡ. ಅವರು ಇಲ್ಲೇ ಇರ್ತಾರಲ್ಲ, ಎಲ್ಲ ಫಂಕ್ಷನ್ಗಳಲ್ಲೂ ಕೂಡ ನನ್ನ ಜೊತೆ ಇರ್ತಾರೆ. ಸಾಕಷ್ಟು ಕಡೆ ನಾನು ಅವ್ರ ಜೊತೆಲೇ ಹೋಗ್ತಾ ಇರ್ತೀವಿ. ನಾವೆಲ್ಲ ತುಂಬ ಚೆನ್ನಾಗಿದ್ದೀವಿ ಇಲ್ಲಿ ಬಾಂಡಿಂಗೆಲ್ಲ. ಇನ್ನೇನು ನನ್ನ ತಂಗಿ ಮತ್ತು ಓರ್ಗಿತ್ತಿ ಇಬ್ಬರು ಬರಬೇಕು, ರೇಖಾ ಇನ್ನೂ ಬರ್ತಾ ಇದ್ದಾಳೆ ಅಂತ ಹೇಳ್ತಾಯಿದ್ರು. ಅವ್ರು ಅವರಿಬ್ಬರು ಬರೋದ್ರೊಳಗಡೆ ನಾನು ಇದನ್ನು ಕೂಡ ಬಲೂನೆಲ್ಲ ಮಕ್ಕಳ ಜೊತೆ ಕಟ್ಬಿಡೋಣ ಅಂತೇಳಿ ಕೂತೆ. ಅಷ್ಟೊತ್ತಿಗೆ ನಾನು ಊಟ ಕೊಟ್ಬಿಡ್ಬೇಡ, ಊಟ ಆಗಿರಲಿಲ್ಲ ಯಾರ್ದು, ಅದಕ್ಕೋಸ್ಕರ ಪಾಯಸ ಬೇರೆ ಸ್ವೀಟ್ ಬೇರೆ ಮಾಡಿದ್ನಲ್ಲ, ಆಮೇಲೆ ಕೇಕು ಮಿಕ್ಸ್ಚರು ಅದನ್ನು ತಿಂದು ಚುರುಮುರಿಗೂ ಕೂಡ ರೆಡಿ ಮಾಡಿದ್ದೆ. ಅದನ್ನೆಲ್ಲ ತಿನ್ನೋದಕ್ಕೆ ಟೈಮ್ ಇರಲ್ಲ ಅಂತೇಳಿ ಫಸ್ಟು ನಾನು ಅವ್ರಿಗೆ ಸ್ವೀಟು ಮತ್ತು ಪುಳಿಯೋಗರೆ, ಮಕ್ಕಳೆಲ್ಲ ಪುಳಿಯೋಗರೆ ತಿಂತೀವಿ ಅಂತಂದರು. ಪುಳಿಯೋಗರೆ ಗೊಜ್ಜು ಕೂಡ ಫ್ರಿಡ್ಜಲ್ಲಿ ಇದ್ದಿದ್ದರಿಂದ ಪುಳಿಯೋಗರೆನೂ ಕಳಿಸ್ಬಿಟ್ಟು ಮಕ್ಕಳಿಗೆಲ್ಲ ಕೊಟ್ಟು ಸ್ವೀಟ್ನೂ ಕೊಟ್ಟು ಆಮೇಲೆ ಮೇವು ನಾವು ಕೇಕ್ ಕಟಿಂಗ್ಗೆ ಮತ್ತು ಬರ್ತಡೇ ಸೆಲೆಬ್ರೇಷನ್ಗೆ ಹೋಗೋಣ ಅಂತೇಳಿ ನಾನು ಹೋಗ್ತಾಯಿದ್ದೀನಿ. ಇವಾಗ ಎಲ್ಲರೂ ಕೂಡ ಊಟ ಮಾಡೋಣ ಅಂತ ಅಂದ್ಕೊಂಡು ಹೊರಟ್ವಿ. ನಮ್ಮನೆಯವರು ಕೂಡ ತೋಟದ ಹತ್ರ ಹೋಗಿದ್ದರು, ಅವರನ್ನೂ ಕೂಡ ಕಾದು ಅವರು ಕೂಡ ಬಂದರು. ಇವಾಗ ಎಲ್ರಿಗೂ ಕೂಡ ನಾನು ಸ್ವೀಟನ್ನ ಕೊಡ್ತಾಯಿದ್ದೀನಿ. ಸಬ್ಬಕ್ಕಿ ಪಾಯಸ ತುಂಬ ಚೆನ್ನಾಗಾಗಿತ್ತು, ಆದರೆ ಮಕ್ಕಳಿಗೆ ಸ್ವಲ್ಪ ಇಷ್ಟ ಆಗುತ್ತೆ, ದೊಡ್ಡವರಿಗೆ ಇದು ಇಷ್ಟ ಆಗೋದು ಕಡಿಮೆನೇ. ಯಾಕೆಂದರೆ ನಮ್ಮ ಮನೆಯವ್ರಿಗೆ ಇದು ಅಷ್ಟು ಇಷ್ಟ ಆಗಲಿಲ್ಲ, ಆಗಲ್ಲ. ಅವ್ರು ಯಾವುದೇ ಫಂಕ್ಷನ್ಗಳಲ್ಲಿ ಕೂಡ ಇದನ್ನು ತಿನ್ನೋದಿಲ್ಲ ಹೇಳ್ತಾಯಿದ್ರು. ಈಗಿನ ಕಾಲದಲ್ಲಿ ಮಕ್ಕಳು ಸ್ವೀಟ್ ತಿನ್ನೋದೇ ಕಡಿಮೆ, ಯಾಕೆಂದರೆ ಬೇರೆ ಬೇರೆ ಯಾವುದೇ ಸ್ವೀಟ್ಗಳನ್ನಾದರೂ ನಾವು ಸ್ವೀಟ್ ತಿನ್ನೋಲ್ಲ ಅಂತಲೇ ಹೇಳ್ತಾ ಇರ್ತಾರೆ. ನನ್ನ ನಾದಿನಿ ಕೂಡ ಜಾಸ್ತಿ ಆಗುತ್ತೆ, ನಾನು ಇವಾಗ ಊಟ ಮಾಡಿ ಬಂದಿದ್ದೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಸ್ವಲ್ಪ ನನ್ನ ಮಗನಿಗೆ ಇಷ್ಟ ಅಂತ ಹೇಳಿ ಮಾಡಿದ್ದಲ್ವ, ಅವನಿಗೆ ಜಾಸ್ತಿ ತಿನ್ನು ಅಂತ ಹೇಳಿಕೊಟ್ಟು ಇವಾಗ ನಾನು ಕೂಡ ರೆಡಿಯಾದೆ.
ಮುಖ ಎಲ್ಲ ತೊಳೆದು ಫ್ರೆಶ್ ಆಗಿ ಇವಾಗ ನಾವು ಮೇಲ್ಗಡೆ ಸೆಲೆಬ್ರೇಷನ್ ಮಾಡೋಣ ಅಂತ ಎಲ್ಲ ಬಲೂನ್ಗಳನ್ನ ಹಿಡಿದು ಹೋಗ್ತಾ ಇದ್ದೀವಿ. ಯಾಕೆಂದರೆ ಹಾಲು ಸ್ವಲ್ಪ ಚಿಕ್ಕದು ನಮ್ಮದು, ಓಪನ್ ಹಾಲ್ ಅಂತ ಈ ರೀತಿ ಮಾಡೋದಕ್ಕೆ ಅಂದರೆ ಫಂಕ್ಷನ್ ಆಗಲಿ ಕೂತ್ಕೊಂಡು ಮಾತಾಡೋದಕ್ಕಾಗಲಿ ನಾವು ಇನ್ನು ಎರಡು ರೂಮ್ ಮಾಡ್ಬೋದಿತ್ತು, ಅದನ್ನು ಒಂದು ರೂಮ್ ಮಾಡಿಲ್ಲ, ಈ ರೀತಿ ಓಪನ್ನಾಗೇ ಬಿಟ್ಕೊಂಡಿದ್ದೀವಿ. ಆದ್ದರಿಂದ ಅಲ್ಲಿ ಹೋಗಿ ನಾನು ಇವಾಗ ಬರ್ತ್ಡೇ ಸೆಲೆಬ್ರೇಷನ್ ಅಂತ ನಾನು ರಾಗಿಯಲ್ಲಿ ಬರೆದಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಏಯ್ಟೀನ್ ಅಂತ ಮಾತ್ರ ಬರೆದಿದ್ದೆ, ಅದ್ರ ಮೇಲೆ ಟಿ ಎಚ್ ಹಾಕಿರೆ ಏಯ್ಟೀನ್ತ್ ಏಯ್ಟೀನ್ತ್ ಬರ್ತಡೇ ಅಂತ ಹಾಕಬೇಕಿತ್ತು ಅಂತ ಗಂಗಾ ಬಂದು ಸ್ವಲ್ಪ ಆ ಮಿಸ್ಟೇಕ್ನ ಸರಿ ಮಾಡ್ತಾಯಿದ್ಲು, ಅಂದರೆ ಏಯ್ಟೀನ್ತ್ ಅಂತ ಬರೆದ್ಲು. ನಾನು ಈ ರೀತಿ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋ ಪ್ರಯತ್ನಗಳನ್ನ ಮಾಡ್ತಾ ಇರ್ತೀನಿ. ಕಡಿಮೆ ದುಡ್ಡು ಮತ್ತು ದುಡ್ಡು ಕೂಡ ಕಡಿಮೆ ಆಗಬೇಕು, ಪ್ಲಸ್ ಸೆಲೆಬ್ರೇಷನ್ನು ಕೂಡ ಚೆನ್ನಾಗಿರಬೇಕು, ಆ ರೀತಿಯೇ ಯೋಚನೆ ಮಾಡ್ತಾ ಇರ್ತೀನಿ ನಾನು. ಆದ್ದರಿಂದ ನಾನು ಯಾವುದೇ ಡೆಕೋರೇಷನ್ಗೆ ಸಂಬಂಧಪಟ್ಟಂಗೆ ಯಾವುದನ್ನು ನಾನು ತರಿಸಿರಲಿಲ್ಲ. ಅದಕ್ಕೋಸ್ಕರ ನಾನು ಹೂವಿನ ಪಾಟ್ಗಳನ್ನ ಮತ್ತು ದೀಪ ಹಚ್ಚಿ ಈ ರೀತಿ ಬರೆದು ಸಿಂಪಲ್ಲಾಗಿ ಬರ್ತಡೇನ ಸೆಲೆಬ್ರೇಷನ್ ಮಾಡಿದ್ವಿ.
ಹುಟ್ಟುಹಬ್ಬದ ಶುಭಾಶಯಗಳು ಮಗನೇ.
ನನ್ನ ಮಗನ ನೋಡಿ ನನಗಿಂತ ನಮ್ಮ ಮನೆಯವ್ರಿಗಿಂತ ಉದ್ದ ಇದ್ದಾನೆ. ಅವ್ನು ಚಿಕ್ಕ ವಯಸ್ಸಲ್ಲಿ ನೋಡಿದಾಗ ಇಷ್ಟುದ್ದ ಆಗ್ತಾನೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನಾವೆಲ್ಲ ಏನೋ ಕಾಮಿಡಿ ಮಾಡ್ತಾ ಇದ್ದೀವಿ, ಅಂದರೆ ಇಬ್ಬರಿಗೂ ಒಂದೇ ಸರಿ ಇಡು ಅಂತ ನಾನಂದೆ. ಹೇಗೆ ಅಂದರು ಈ ರೀತಿ ಅಂತ ತೋರಿಸ್ತಾ ಇದ್ದೆ. ಇದೆಲ್ಲ ಆಯಿತು, ನಾವು ಕೂಡ ಫೋಟೋಗಳನ್ನೆಲ್ಲ ತೆಗೆಸ್ಕೊಂಡ್ವಿ, ಎಲ್ರಿಗೂ ಕೂಡ ಕೇಕ್ ಕೊಟ್ಟಿದ್ದಾಯ್ತು ಅವನು. ಈ ರೀತಿ ಕೂತ್ಕೊಂಡು ಎಲ್ಲರೂ ಕೂಡ ಮಾತಾಡ್ತಾ, ಕಡಿಮೆ ಜನ ಇದ್ವಲ್ಲ ಅದರಿಂದ ಒಂದು ಜಾಗದಲ್ಲಿ ಕೂತ್ಕೊಂಡ್ವಿ ನಾವು ಎಲ್ಲರೂ ಕೂಡ ಶೇರ್ ಮಾಡಿಕೊಂಡು ಕೇಕು ಮತ್ತು ಮಿಕ್ಸ್ಚರ್ನ ತಿಂತಾಯಿದ್ವಿ. ಆ ಹೆಣ್ಮಕ್ಳುಗಳು ಸೇರಿದ್ರೆ ನಿಮಗೆ ಗೊತ್ತೇ ಇದೆ, ಮಾತಿಗೇನು ಬರ ಇರಲ್ಲ, ಸಾಕಷ್ಟು ಮಾತುಕತೆ, ಕಾಮಿಡಿ, ಹರಟೆ. ಗಂಗಾ, ನಾನು, ನನ್ನ ತಂಗಿ ಎಲ್ಲರೂ ಈ ರೀತಿ ನನ್ನ ನಾದಿನಿ ಎಲ್ಲ ಸೇರಿಕೊಂಡ್ರೆ ಮಾತುಗಳಂತೂ ಸಖತ್ತಾಡ್ತಾ ಇರ್ತೀವಿ.
ಒಳ್ಳೆ ಗಿಡಗಳು ಹಾಕಿಲ್ಲ ಅಂತ.
ಗೊತ್ತಿಲ್ಲ. ಹ್ಮ್, ಈಗ ಹೇಳು.
ಚೆನ್ನಾಗಿರೋ ಪಾಟ್ಸಿಗೆ ಒಳ್ಳೆ ಗಿಡಗಳು ಹಾಕಿಲ್ಲ, ಕೆಟ್ಟದಾಗಿರೋ ಗಿಡಗಳನ್ನ ಒಳ್ಳೆ ಪಾಟ್ಸ್ ಹಾಕಿಲ್ಲ.
ಸೈಡ್ ಹಾಕಿರ್ತವೆ ಹಂಗೆ.
ಜಯಂತ್ ಕಾಣಿಸಲ್ಲ.
ಹಂಗೆ.
ನಮ್ಮ ಅಮ್ಮ ಇಲ್ಲ.
ಹೇಳ್ರಿ ಹೇಳ್ರಿ, ಈಗ ಅದೇನು ಗಿಡಗಳು ಎಲ್ಲ ಚೆನ್ನಾಗವ? ಈ ಜೋಕಾಲಿ ಫೀಲ್ ಹೆಂಗಾಗ್ತದೆ ಜಯಂತ್ ಅವ್ರೆ? ಬಿಗಿಯಾಗಿ ಹಿಡ್ಕೊಳ್ರಿ. ಚೈನ್ ಕಿತ್ತೋದತ್ತು. ಎಷ್ಟು ವೆಯ್ಟ್ ಐತೆ ಹೇಳದ್ರ ಮೇಲೀಗ ನೋಡನ್ ತೂಕ ಹೇಳ್ರಿ ಎಲ್ಲಾರ್ದುವ.
ಏಯ್ಟಿ.
ಅವಂದು ಏಯ್ಟಿನೇ ಇರುತ್ತೆ ಹೇಳು.
ಏಯ್ಟಿ ಏಯ್ಟಿ.
ಎಂಟ್ ಮೂರ್ಲಿ ಇಪ್ಪತ್ನಾಲ್ಕು, ಎರಡೂವರೆ. ನಿಮ್ಮಿಬ್ರಿಂದ?
ನಮ್ದು ವೆಯ್ಟ್ ವೆಯ್ಟ್ ಸೀಕ್ರೆಟ್.
ಓ ರಿಷಣ್ಣನ್ ನಲ್ವತ್ತಾ? ಹತ್ತತ್ರ ಮೂರುವರೆ ಕ್ವಿಂಟಲ್ ತೂಕ ಇದೆ.
ಮೂರಾರು ಕ್ವಿಂಟಾಲ್.
ಎಷ್ಟು ಟೈಮ್ನ ಸ್ಪೆಂಡ್ ಮಾಡೋದು ಅಂತ ಅಂದರೆ ಸಾಕಷ್ಟು. ನಾವು ಈ ವಿಡಿಯೋದಲ್ಲಿ ತೋರಿಸಿರೋದು ನಾನು ನಿಮ್ಮ ಜೊತೆ ಫಾರ್ಟಿ ಪರ್ಸೆಂಟ್ ಅಷ್ಟೇ. ಅದರಿಂದ ಆಚೆ ಎಲ್ಲ ನಾವು ಟೈಮ್ನ ಕೂಡ ಕಳೆದ್ವಿ. ಆದರೆ ಎಲ್ಲದನ್ನೂ ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕೆ ಆಗಲಿಲ್ಲ ಅಷ್ಟೇ.
ಇದು ಕಾಲಿದ
ನನ್ನ ಮಗ ಇಲ್ಲಿ ಜಿಮ್ಮಿಗೆ ಸಂಬಂಧಪಟ್ಟ ಕೆಲವೊಂದು ಐಟಮ್ಗಳು ಇದ್ದು ಅದನ್ನು ಏನೋ ಕೇಳ್ತಾ ಇದ್ದ, ಅದನ್ನು ಬಿಚ್ಚೋದಕ್ಕೆ ಪ್ರಯತ್ನ ಪಡ್ತಾ ಇದ್ದು.
ಆಂಟಿ, ನೀನು ಬಂದ್ ಅವ್ರು ಬಂದ ತಕ್ಷಣ ಏನು ಅನ್ಬೇಕು ಹೇಳು?
ಅಂದರೆ ಇದು ನನ್ನ ಮಗಂಗೆ ಅಂತ ತಂದಿದ್ದಲ್ಲ, ಗಂಗಾ ಅವ್ರ ತಮ್ಮಮ್ಮನೂ ಅವನು ತೊಗೊಂಬಂದಿದ್ದು. ಅವನಿವಾಗ ಬೆಂಗಳೂರಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ಅದನ್ನೆಲ್ಲ ಮನೇಲೇ ಬಿಟ್ಟಿದ್ದ. ನನ್ನ ಮಗ ಅದನ್ನು ನಾನು ವರ್ಕೌಟ್ ಮಾಡ್ತೀನಿ ಅಂತ ಹೇಳಿ ತೊಗೊಂಬಂದಿದ್ದಾನೆ. ಅದ್ರ ಬಗ್ಗೆ ಅಷ್ಟು ಐಡಿಯಾ ಇರೋದಿಲ್ವಲ್ಲ, ಗೊತ್ತಿರೋರನ್ನ ಗಂಗನ ಹತ್ರ ಎಲ್ಲ ಕೇಳಿ ತಿಳ್ಕೊತಿದ್ವಿ.
ಕಾಣಿಸ್ತಾ ಐತೆ ದೇವ್ರು. ಲಿಫ್ಟ್ ಅದು ಬಿಚ್ಚಿ ಮುರ್ದಾಕಿ ಹೋಗಿ.
ಇದೆಲ್ಲ ಆಯಿತು. ನಾವಿವಾಗ ಫೋಟೋ ಸೆಷನ್ ಮಾಡೋಣ ಅಂತ ಹೇಳಿ ನಾವು ಸಿಟೌಟಲ್ಲಿ ಕೂತು ಎಲ್ಲರೂ ಸೇರ್ಕೊಂಡು ಫೋಟೋನ ತಕ್ಕೊತಿದ್ವಿ.
ನೀನ್ ಎಲ್ಲಿದ್ದೀಯ ಆಂಟಿ? ಇಲ್ಲಿದ್ದೆ, ಈಗ ಅಲ್ಲಿ ಇಲ್ಲಿ ನೆಗ್ದಿದ್ಯಾ?
ಇಷ್ಟೆಲ್ಲ ಆಗೋದ್ರೊಳಗೆ ಸಂಜೆ ಆರು ಗಂಟೆನೂ ಆಯಿತು. ಗುಡುಗು ಮಿಂಚು ಕೂಡ ಸ್ಟಾರ್ಟ್ ಆಯಿತು, ಹಾಗೆ ಮಳೆನೂ ಶುರುವಾಯಿತು. ಅಷ್ಟೊತ್ತಿಗೆ ಹೊಟ್ಟೆನೂ ಕೂಡ ಚುರುಮುರಿ ಕಡೆ ಗಮನನೂ ಕೂಡ ಹರಿಸ್ತು. ಅದರಿಂದ ಎಲ್ಲರೂ ಕೆಳಗಡೆ ಬಂದು ಚುರುಮುರಿಗೆ ರೆಡಿ ಮಾಡಿಕೊಂಡು ಚುರುಮುರಿನ ತಿಂದ್ವು. ಆ ಮಳೇಲಿ ಆ ರೀತಿ ನಾವೆಲ್ಲ ಮಾತಾಡ್ತಾ ಎಂಜಾಯ್ ಮಾಡ್ತಾ ಚುರುಮುರಿನ ತಿಂದಿದ್ದಂತೂ ಸಖತ್ತಾಗಿತ್ತು. ನನ್ನ ಮಗನ ಬರ್ತಡೇ ಸಿಂಪಲ್ಲಾಗಿ ಶುರುವಾಗಿದ್ದು ಗ್ರ್ಯಾಂಡಾಗಿ, ಅಂದರೆ ಜೋಶಲ್ಲಿ ತುಂಬ ಎಂಜಾಯ್ಮೆಂಟಲ್ಲಿ ಮುಗೀತಾ ಬಂತು. ಹೋಗೋದನ್ನು ಮತ್ತು ಅವರೆಲ್ಲ ಚುರುಮುರಿ ತಿನ್ನೋದನ್ನು ಕರೆಂಟ್ ಹೋಗಿ ಮಳೆ ಕೂಡ ಬಂದಿದ್ದರಿಂದ ಕೊನೆಗೆ ಲಾಸ್ಟಲ್ಲಿ ಒಂದೆರಡು ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗ್ತಿಲ್ಲ ಅಷ್ಟೇ. ಎಲ್ಲರೂ ಸೇರಿ ಎಂಜಾಯ್ ಮಾಡಿಕೊಂಡು ಚುರುಮುರಿನ ತಿಂದು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗೈತೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. Take care, bye.